ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮ್ಗೆಲ್ಲ ಆತ್ಮೀಯವಾದ ಸ್ವಾಗತ. ಉತ್ತರ ದಿಕ್ಕಿನ ಬಾಗಿಲು ಯಾರಿಗೆ ಶುಭ, ಯಾರಿಗೆ ಅಶುಭ ಅನ್ನೋ ರಹಸ್ಯ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮನುಷ್ಯನಿಗೆ ಬಾಯಿದ್ದಂತೆ ಮನೆಗೆ ಬಾಗ್ಲು. ಬಾಯಿಂದ ಒಳ ಹೋಗೋ ಗಾಳಿ, ನೀರು, ಆಹಾರ ಶುದ್ಧವಾಗಿದ್ದಷ್ಟು ಆರೋಗ್ಯ ಉತ್ತಮವಾಗಿರುತ್ತೆ. ಹಾಗೇನೆ ಮನೆಯ ಮುಖ್ಯ ದ್ವಾರ, ಅದನ್ನೇ ಸಿಂಹದ್ವಾರ, ಪ್ರಧಾನ ದ್ವಾರ ಅಂತ ಕರಿತೀವಿ. ಇಲ್ಲಿಂದ ಪ್ರವೇಶಿಸೋ ವ್ಯಕ್ತಿ, ಶಕ್ತಿ ನಮ್ಮ ಜೀವನವನ್ನೇ ಬದಲಾಯಿಸಬಹುದು. ಇವುಗಳ ನಿರ್ಗಮನಕ್ಕೆ ಹಿಂಬದಿ ದ್ವಾರವೂ ಅಷ್ಟೇ ಮುಖ್ಯ. ಪ್ರಧಾನ ದ್ವಾರಕ್ಕೆ ಮತ್ತು ಹಿಂಬದಿಯ ದ್ವಾರಕ್ಕೆ ಹೊಸ್ತಿಲು ಇರಲೇಬೇಕು. ಹಾಗೂ ಮುಂಬದಿ ದ್ವಾರಕ್ಕಿಂತ ಹಿಂಬದಿ ದ್ವಾರ ಒಂದು ಪಟ್ಟು ಚಿಕ್ಕದಾಗಿರಬೇಕು. ಅದೇ ರೀತಿ ಬಾಗಿಲಿನ ಎಡಬಲಕ್ಕೆ ಕಿಟಕಿಗಳಿರಬೇಕು. ಅದು ಮನುಷ್ಯನ ಮುಖದಲ್ಲಿ ಎರಡು ಕಣ್ಣುಗಳಿದ್ದಂತೆ. ಕನಿಷ್ಠ ಒಂದು ಕಿಟಕಿಯಾದ್ರೂ ಇರಲೇಬೇಕು. ಬಾಗಿಲಿನ ಗಾತ್ರಕ್ಕೂ ಕಿಟಕಿಗಳ ಗಾತ್ರಕ್ಕೂ ಹೊಂದಾಣಿಕೆ ಇರಬೇಕು. ಬಾಗಿಲು ಮನೆಯ ಒಂದು ಬದಿಗೆ ಉಚ್ಚದಲ್ಲಿರಬೇಕು. ಸಾರ್ವಜನಿಕ ಕಟ್ಟಡ, ದೇವಾಲಯ, ಊರಿನ ಮುಖ್ಯಸ್ಥರ ಮನೆ ಇವುಗಳಿಗೆ ಮಧ್ಯಭಾಗದಲ್ಲಿ ಬಾಗಿಲಿಡಬಹುದು. ಸಾರ್ವಜನಿಕ ರಸ್ತೆ ಯಾವ ಕಡೆ ಬಂದ್ರೂ ಆ ದಿಕ್ಕಲ್ಲಿಯೇ ಮನೆಯ ಮುಖ್ಯದ್ವಾರ ಮತ್ತು ನಿವೇಶನದ ಗೇಟು ಇಡಬೇಕು. ಇಂತಹ ಸಂದರ್ಭದಲ್ಲಿ ದಿಕ್ಕನ್ನ ಪರಿಗಣಿಸಬೇಕಾಗಿಲ್ಲ. ಮೂಲೆ ದಿಕ್ಕುಗಳು ಸೇರೋ ಜಾಗದಲ್ಲಿ ಯಾವುದೇ ಕಡೆ ಬಾಗಿಲು ಇಡಬಾರದು. ಬಾಗಿಲುಗಳು ಮತ್ತು ಕಿಟಕಿಗಳು ಸಮಸಂಖ್ಯೆಯಲ್ಲಿರಬೇಕು. ವಾಸ್ತುಶಾಸ್ತ್ರದಲ್ಲಿ ಪೂರ್ವ ಶ್ರೇಯಸ್ಸು, ಪಶ್ಚಿಮ ಶಾಂತಿ, ಉತ್ತರ ಸಂಪತ್ತು ಹಾಗೂ ದಕ್ಷಿಣ ಮೋಕ್ಷದ್ವಾರಗಳು ಅಂತ ಕರೆಯಲಾಗುತ್ತೆ. ಇನ್ನು ದ್ವಾರಗಳ ಸಂಖ್ಯೆ ಮತ್ತು ಅವುಗಳು ನೀಡೋ ಫಲವನ್ನ ಈ ರೀತಿಯಾಗಿ ಹೇಳಲಾಗಿದೆ. 1 ಬಾಗಿಲು ಶುಭಕರ, 2 ಒಳ್ಳೆಯದು, 3 ಕಲಹ ಹಾಗೂ ಶತ್ರುವೃದ್ಧಿ, 4 ದೀರ್ಘಾಯಸ್ಸು, 5 ರೋಗ ಹಾಗೂ ಮೃತ್ಯು, 6 ಪುತ್ರಪ್ರದ, 7 ಮೃತ್ಯುಪ್ರದ, 8 ಚಿರಭಾಗ್ಯ, 9 ದೇಹಪೀಡೆ, 10 ನಾಶ ಹಾಗೂ ಚೋರಭಯ, 11 ಧನನಾಶ, 12 ವ್ಯಾಪಾರಾಭಿವೃದ್ಧಿ, 13 ಶೀಘ್ರಮರಣ, 14 ಸಂಪದ್ಭರಿತ, 15 ಫಲನಾಶ, 16 ಧನಲಾಭ, 17 ದಾರಿದ್ರ್ಯ, 18 ಲಕ್ಷ್ಮೀಕಾಂತ, 19 ಪೀಡೆ, 20 ಸದಾರೋಗ ಅಂತ ಹೇಳಲಾಗುತ್ತೆ. ಹೆಚ್ಚಿನವರು ಮನೆ ನಿರ್ಮಿಸುವಾಗ ಅಥವಾ ಖರೀದಿಸುವಾಗ ಪೂರ್ವಾಭಿಮುಖವಾಗಿರೋ ಮನೆ ಅಥವಾ ಉತ್ತರಾಭಿಮುಖವಾಗಿರೋ ಮನೆಯನ್ನ ಖರೀದಿಸ್ತಾರೆ. ಆದ್ರೆ ಕೆಲವೆಡೆ ಪಶ್ಚಿಮಾಭಿಮುಖವಾಗಿರೋ ಮನೆಯನ್ನು ನಿರ್ಮಿಸ್ತಾರೆ. ಆದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯ ಮುಖ್ಯ ಬಾಗಿಲು ಉತ್ತರಕ್ಕೆ ಮುಖ ಮಾಡಿದ್ರೆ ಅದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಉತ್ತರ ದಿಕ್ಕನ್ನ ಕುಬೇರ ದಿಕ್ಕು ಅಂತಾನೆ ಪರಿಗಣಿಸಲಾಗುತ್ತೆ. ಹಾಗಾಗಿಯೇ ಮುಖ್ಯದ್ವಾರ ಈ ದಿಕ್ಕಿನಲ್ಲಿರೋದೇ ಸೂಕ್ತ ಅನ್ನೋ ಅಭಿಪ್ರಾಯ ವಾಸ್ತುತಜ್ಞರದ್ದು.
ಈ ದಿಕ್ಕಲ್ಲಿ ಮುಖ್ಯದ್ವಾರ ಇದ್ರೆ ಮನೆಯಲ್ಲಿ ಆಧ್ಯಾತ್ಮಿಕ ವಾತಾವರಣ ನಿರ್ಮಾಣವಾಗುತ್ತೆ. ಯಾಕೆಂದ್ರೆ ಹೆಚ್ಚಿನ ದೇವರುಗಳು ಈ ದಿಕ್ಕಿಗೆ ಆಧಾರಿತವಾಗಿವೆ ಅಂತ ನಂಬಲಾಗಿದೆ. ಇನ್ನು ನಿಮ್ದು ಉತ್ತರ ದಿಕ್ಕಿಗೆ ಮುಖ ಮಾಡಿರೋ ಮನೆಯಾದ್ರೆ ಮುಖ್ಯದ್ವಾರ ಯಾವಾಗ್ಲೂ ಈಶಾನ್ಯ ಭಾಗದಲ್ಲಿರೋ ಹಾಗೆ ನೋಡ್ಕೊಳ್ಬೇಕು. ಯಾಕಂದ್ರೆ ಪೂರ್ವದಿಂದ ಸೂರ್ಯನ ಬಿಸಿಲು ಹರಿತಾ ಪಶ್ಚಿಮದ ಕಡೆ ಸಾಗುತ್ತೆ. ಜೊತೆಗೆ ಸ್ವಲ್ಪ ಮಧ್ಯಭಾಗದಲ್ಲೂ ಬಾಗಿಲು ಮತ್ತು ಈಶಾನ್ಯ ಭಾಗದಲ್ಲಿ ಕಿಟಕಿ ಅಳವಡಿಸಬಹುದು. ಅದೇ ರೀತಿ ಉತ್ತರದ ಬಾಗಿಲು ಅಂದ್ರೆ ನಂದಿಯ ಬಾಗಿಲು ಯಾವುದೇ ಕಾರಣಕ್ಕೂ ಮನೆಯ ನೈಋತ್ಯ ಭಾಗ ತಗ್ನಲ್ಲಿರಬಾರದು. ಅಂದ್ರೆ ಮನೆಯ ನೈಋತ್ಯ ಭಾಗ ಬೇರೆ ಎಲ್ಲಾ ಭಾಗಗಳಿಗಿಂತ 2 ಇಂಚಿನಷ್ಟು ಎತ್ತರ ಇರಬೇಕು. ಮನೆಯ ದೇವರ ಮೂಲೆ ತಗ್ಗಿರ್ಬೇಕು. ಜೊತೆಗೆ ದೇವರ ಮೂಲೆಯಲ್ಲಿ ಸ್ವಲ್ಪ ಜಾಗವನ್ನ ಬಿಟ್ಟಿರಬೇಕು. ಹಾಗೆ ಮುಖ್ಯವಾಗಿ ದೇವಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಭಾರವಾದ ವಸ್ತುಗಳನ್ನ ಇಡಬಾರದು. ಇನ್ನು ಸಾಮಾನ್ಯವಾಗಿ ಹೆಚ್ಚಿನವರು ನೈಋತ್ಯ ಭಾಗದಲ್ಲಿ ಕುಬೇರ ಮೂಲೆ ಇದೆ ಅಂತ ತಿಳಿದಿರ್ತಾರೆ. ಆದ್ರೆ ಸತ್ಯ ಏನು ಅಂದ್ರೆ ಕುಬೇರ ಮೂಲೆ ಇರುವುದು ಉತ್ತರ ಭಾಗದಲ್ಲಿ. ಹಾಗಾಗಿ ಪೂರ್ವ ಮತ್ತು ಉತ್ತರ ಭಾಗದಲ್ಲಿ ಬಾಗಿಲನ್ನಿಟ್ರೆ ಶುಭ. ಆದ್ರೆ ಇದು ಎಲ್ರಿಗೂ ಅನ್ವಯಿಸೋದಿಲ್ಲ. ಉತ್ತರ ಬಾಗಿಲಲ್ಲಾಗ್ಲಿ ಅಥವಾ ಇನ್ಯಾವುದೇ ದಿಕ್ಕಿಗೆ ಬಾಗಿಲನ್ನ ಇಡಬೇಕಾದ್ರೂ ವಾಸ್ತು ತಜ್ಞರನ್ನ ಸಂಪರ್ಕಿಸಿ ವಿಚಾರ ಮಾಡಿ ಮುಂದುವರಿಯೋದು ಉತ್ತಮ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆ ಶ್ರೇಯಸ್ಕರವಾಗಿರುತ್ತೆ. ನಿಮ್ಮ ಮನೆಯ ಸದಸ್ಯರೆಲ್ಲರೂ ಸುಖವನ್ನ ಅನುಭವಿಸೋಕೆ ವಾಸ್ತು ಪ್ರಕಾರ ಮನೆಯನ್ನ ನಿರ್ಮಾಣ ಮಾಡಬೇಕು. ಅದರಲ್ಲೂ ಪಶ್ಚಿಮ ಮತ್ತು ದಕ್ಷಿಣಕ್ಕೆ ಬಾಗಿಲನ್ನ ಇಡೋದಾದ್ರೆ ವಾಸ್ತು ತಜ್ಞರನ್ನ ಸಂಪರ್ಕಿಸಿಯೇ ಮುಂದುವರಿಯೋದು ಮನೆಗೆ ಶ್ರೇಯಸ್ಸು. ಇಲ್ಲವಾದ್ರೆ ತೊಂದರೆಗಳು ಎದುರಾಗಬಹುದು. ಹಾಗೆ ಉತ್ತರ ದಿಕ್ಕಿಗೆ ಗುರುಗ್ರಹ ಇರ್ತಾನೆ. ಹಾಗಾಗಿ ಉತ್ತರ ದಿಕ್ಕಿಗೆ ಬಾಗಿಲಿಟ್ಟೋರು ಗುರುಗ್ರಹವನ್ನ ಪ್ರಾರ್ಥಿಸಿದ್ರೆ ಅಭಿವೃದ್ಧಿ ಹೊಂದ್ತಾರೆ. ಇನ್ನು ಮುಖ್ಯದ್ವಾರದ ಮೂಲಕ ಮನೆಯೊಳಗೆ ಬರುವಾಗ ನೆಲದಿಂದ ಮೆಟ್ಟಿಲನ್ನ ಹತ್ಕೊಂಡು ಬರುವಂತಿರಬೇಕು. ಮನೆಯಿಂದ ಹೊರಗಡೆ ಹೋಗುವಾಗ ಮೆಟ್ಟಿಲನ್ನ ಇಳಿದು ಹೋಗುವಂತಿರಬೇಕು. ಆ ಮೆಟ್ಟಿಲುಗಳ ಸಂಖ್ಯೆ 3 ಅಥವಾ 5 ಇರಬೇಕು. ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ರೆ ಬೆಸ ಪ್ರಮಾಣದಲ್ಲೇ ಹೆಚ್ಚಿಸ್ತಾ ಹೋಗೋದು ಸೂಕ್ತ. ಈಗಾಗಲೇ ಹೇಳದಂತೆ ಮನೆಯ ಮುಖ್ಯ ಬಾಗಿಲು ಪೂರ್ವ, ಉತ್ತರ, ಈಶಾನ್ಯಕ್ಕಿದ್ರೆ ಹೆಚ್ಚಿನವರಿಗೆ ಉತ್ತಮವಾಗಿರುತ್ತೆ. ಈ ದಿಕ್ಕಲ್ಲಿ ಬಾಗಿಲಿಡೋಕೆ ಸಾಧ್ಯವಿಲ್ಲದ ಪಕ್ಷದಲ್ಲಿ ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕು ಮಧ್ಯಮ ಫಲ ನೀಡುತ್ತೆ. ಇನ್ನು ರಾಶಿ ಆಧಾರದಲ್ಲಿ ಹೇಳಬೇಕು ಅಂದ್ರೆ ಕರ್ಕಾಟಕ, ವೃಶ್ಚಿಕ, ಮೀನರಾಶಿಯವರಿಗೆ ಉತ್ತರ ದಿಕ್ಕು, ಮೇಷ, ಸಿಂಹ, ಧನಸ್ಸು ರಾಶಿಯವರಿಗೆ ಪೂರ್ವ ದಿಕ್ಕು, ವೃಷಭ, ಕನ್ಯಾ, ಮಕರದವರಿಗೆ ದಕ್ಷಿಣ ದಿಕ್ಕು, ಮಿಥುನ, ತುಲಾ, ಕುಂಭರಾಶಿಯವರಿಗೆ ಪಶ್ಚಿಮ ದಿಕ್ಕಿನ ಬಾಗಿಲು ಆಗ್ಬರುತ್ತೆ. ಹಾಗೆ ಮುಖ್ಯದ್ವಾರವು ಇತರೆ ಬಾಗಿಲುಗಳಿಗಿಂತ ಹೆಚ್ಚು ವಿಸ್ತಾರವಾಗಿರಬೇಕು. 2 ಬಾಗಿಲಿಡೋದು ಶ್ರೇಯಸ್ಕರ. ಮುಖ್ಯ ಬಾಗಿಲಿಗೆ ಅತ್ಯುತ್ತಮ ಗುಣಮಟ್ಟದ ಮರ ಬಳಸಬೇಕು. ಬಾಗಿಲು ತೆರೆಯುವಾಗ ಮತ್ತು ಮುಚ್ಚುವಾಗ ಶಬ್ದ ಮಾಡಬಾರದು. ಮನೆಯಲ್ಲಿ ನಕಾರಾತ್ಮಕ ಪರಿಣಾಮಗಳನ್ನು ತಪ್ಪಿಸೋಕೆ ಮನೆಯ ಮುಖ್ಯ ಬಾಗಿಲಿನ ಎರಡೂ ಬದಿಗಳಲ್ಲಿ ಕುಂಕುಮ ಮತ್ತು ಅರಿಶಿನದ ದ್ರಾವಣದೊಂದಿಗೆ ಸ್ವಸ್ತಿಕ್ ಅಥವಾ ಓಂ ಚಿಹ್ನೆಯನ್ನ ರಚಿಸಬೇಕು. ಹಾಗೆ ಮನೆಯ ಮುಖ್ಯ ಬಾಗಿಲು ಮನೆಯ ಒಳಭಾಗಕ್ಕೆ ತೆರೆದುಕೊಳ್ಳುವಂತಿರಬೇಕು ಅಂತಾರೆ ವಾಸ್ತುತಜ್ಞರು. ಇದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗಿ ಮನೆಯೊಳಗೆ ಶಾಂತಿ ನೆಲೆಸುತ್ತೆ.
ಇನ್ನು ಒಡೆದ ಗಾಜಿನ ವಸ್ತುಗಳು, ಜಂಕ್ ಇತ್ಯಾದಿಗಳನ್ನ ಮನೆಯ ಮುಖ್ಯ ಬಾಗಿಲಿನ ಬಳಿ ಇಡಬೇಡಿ. ಈ ರೀತಿ ಮಾಡಿದ್ರೆ ಅದು ಮನೆಯ ಸದಸ್ಯರ ಪ್ರಗತಿ ಮತ್ತು ಸಂಪತ್ತಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಅಲ್ಲದೆ ಇದರಿಂದ ನಿಮಗೆ ಹಣದ ನಷ್ಟವಾಗುತ್ತೆ. ಇನ್ನು ಮುಖ್ಯ ಬಾಗಿಲು ನೆಲಕ್ಕೆ ತಾಗಿರಬಾರದು. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಹರಿವನ್ನ ಹೆಚ್ಚಿಸುತ್ತೆ. ಮನೆಗೆ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಇದನ್ನ ಸರಿಪಡಿಸೋಕೆ ಬಾಗಿಲಿಗೆ ಎಣ್ಣೆಯನ್ನ ಹಚ್ಚಿ ಸರಿಪಡಿಸಬೇಕು. ಮನೆಯ ಮುಖ್ಯದ್ವಾರದ ಮೇಲೆ ಗಣೇಶನ ಚಿತ್ರ ಹಾಕಿ. ಗಣೇಶನನ್ನ ವಿಘ್ನ ವಿನಾಶಕ ಎನ್ನಲಾಗುತ್ತೆ. ವಿಘ್ನ ವಿನಾಶಕ ಅಂದ್ರೆ ಎಲ್ಲಾ ದುಃಖ ಮತ್ತು ಕಷ್ಟಗಳನ್ನ ಸೋಲಿಸುವವನು ಅಂತ ಅರ್ಥ. ಆದ್ರಿಂದಲೇ ಯಾವುದೇ ಪೂಜೆಗೂ ಮುನ್ನ ಆತನನ್ನ ಪೂಜಿಸ್ಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ಮನೆಯಲ್ಲಿ ವಾಸ್ತುದೋಷವಿದ್ರೆ ಮನೆಯ ಮುಖ್ಯದ್ವಾರದ ಮೇಲೆ ಗಣೇಶನ ಚಿತ್ರವನ್ನ ಇಡಬೇಕು. ಹೀಗೆ ಮಾಡೋದ್ರಿಂದ ಮನೆಯೊಳಗೆ ನಕಾರಾತ್ಮಕತೆ ಬರೋದಿಲ್ಲ. ಜೊತೆಗೆ ಪ್ರತಿ ಕೆಲಸದಲ್ಲೂ ಯಶಸ್ಸನ್ನ ಪಡೆಯುವ ಸಾಧ್ಯತೆಗಳು ಬಲಗೊಳ್ಳುತ್ತವೆ. ಹಾಗೆ ಮುಖ್ಯ ಬಾಗಿಲಿನ ಮೇಲೆ ತಾಮ್ರದ ಸೂರ್ಯನನ್ನ ಹಾಕಿ. ಮಾರುಕಟ್ಟೆಯಲ್ಲಿ ಸೂರ್ಯದೇವರ ವಿಗ್ರಹಗಳು ವಿವಿಧ ಲೋಹಗಳಲ್ಲಿ ಸುಲಭವಾಗಿ ಸಿಗುತ್ತವೆ. ಮುಖ್ಯದ್ವಾರದ ಮೇಲೆ ಸೂರ್ಯನ ತಾಮ್ರದ ವಿಗ್ರಹವನ್ನ ಹಾಕಿ. ನಂತರ ಮನೆಯೊಳಗೆ ಬರುವಾಗ ಮತ್ತು ಹೋಗುವಾಗ ಸಂತೋಷ ಮತ್ತು ಸಮೃದ್ಧಿಗಾಗಿ ಸೂರ್ಯದೇವರನ್ನ ಪ್ರಾರ್ಥಿಸಿ. ಹೀಗೆ ಮಾಡೋದ್ರಿಂದ ವ್ಯಕ್ತಿಯ ಗ್ರಹದೋಷಗಳು ನಿವಾರಣೆಯಾಗಿ ಮನೆಯಲ್ಲಿ ಧನಾತ್ಮಕ ಶಕ್ತಿ ನೆಲೆಸುತ್ತೆ. ಹೀಗೆ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯು ಎಲ್ಲಾ ತೊಂದರೆಗಳಿಂದ ಮುಕ್ತನಾಗ್ತಾನೆ. ಇನ್ನು ಮನೆಯಲ್ಲಿರೋ ವಾಸ್ತುದೋಷವನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂದ್ರೆ ಹೀಗ್ ಮಾಡಿ. ಮನೆಯ ಹಾಲ್ನಲ್ಲಿ ಬೆಳಗ್ಗೆ ಸಾಯಂಕಾಲ ಅರ್ಧ ಗಂಟೆ ಓಂಕಾರ ಮೊಳಗೋ ಶಬ್ದವನ್ನ ಹಾಕ್ಬೇಕು. ಇದರಿಂದ ಬಹಳ ಒಳ್ಳೆಯ ರೀತಿಯಲ್ಲಿ ವಾಸ್ತುದೋಷ ನಿವಾರಣೆಯಾಗುತ್ತೆ. ಈ ಚಾಂಟಿಂಗ್ ಮಷಿನ್ ಅಥವಾ ಉಪ್ಪನ್ನ ಈ ಸ್ಥಳದಲ್ಲಿಟ್ರೆ ಬಹಳ ಒಳ್ಳೆಯದು. ಇದರಿಂದ ಎಲ್ಲಾ ವಾಸ್ತುದೋಷಗಳು ಪರಿಹಾರವಾಗುತ್ತವೆ. ವೀಕ್ಷಕರೇ, ನೋಡಿದ್ರಲ್ವಾ, ಉತ್ತರ ದಿಕ್ಕು ಬಾಗ್ಲು ಯಾರಿಗೆ ಶುಭ ಯಾರಿಗೆ ಅಶುಭ ಅನ್ನೋ ಅಚ್ಚರಿಯ ಸಂಗತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. JEETH MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. JEETH MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವ ಜಾಯಿನ್ ಮತ್ತು thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEETH MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.